ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸ್ವಲ್ಪ ಸೌತೆಕಾಯಿ ಗಿಡಗಳನ್ನ ಗಾರ್ಡನ್ನಲ್ಲಿ ಹಾಕ್ಕೊಂಡಿದ್ದೆ ನಾನು. ಇವಾಗೆಲ್ಲ ಸ್ವಲ್ಪ ಹೂವು ಕಾಯಿ ಆಗ್ತಾಯಿದೆ, ಇವಾಗ ಸ್ಟಾರ್ಟ್ ಆಗ್ತಾಯಿದೆ. ಇನ್ನೂ ತುಂಬ ಚಿಕ್ಕ ಸಸಿ, ನಾನು ಇನ್ನೂ ದೊಡ್ಡ ಆದಮೇಲೆ ಬಿಡ್ತವೆ ಅಂದ್ಕೊಂಡು ಅದಕ್ಕೆ ಯಾವುದೇ ರೀತಿಯಾದಂಥ ಸಪೋರ್ಟ್ಗೆ ದಾರನ ನಾನು ಕಟ್ಟಿರಲಿಲ್ಲ. ನೋಡಿ ಯಾವ ರೀತಿ ಚಿಕ್ಕ ಚಿಕ್ಕ ಗಿಡದಲ್ಲೇ ಕಾಯಿ ಬಿಡೋಕ್ಕೆ ಅದು ಹೂವು ಆಗಿದೆ. ಇವಾಗ ಇನ್ನೂ ತುಂಬ ಚಿಕ್ಕ ಸಸಿ, ಅದಕ್ಕೆ ಸ್ವಲ್ಪ ನಾನು ಸಪೋರ್ಟ್ಗೆ ಒಂದು ದಾರ ಕಟ್ಟೋಣ ಅಂತ ಹೇಳ್ಬಿಟ್ಟು ಈ ರೀತಿ ಎಳ್ಕೊಂಡೆಲ್ಲ ಒಂದಕ್ಕೆ ಸೇರಿಸ್ಕೊಂಡು ದಾರನ ಕಟ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಮೇಲೆ ಹಬ್ಬಿಸ್ಕೊಂಡ್ರೆ ನಮಗೂ ಕಾಯಿ ಕಿತ್ಕೊಳ್ಳೋಕ್ಕೆ ತುಂಬ ಸುಲಭ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಕಟ್ಕೊಳ್ತಾ ಇದ್ದೀನಿ. ನನಗೆ ಇಲ್ಲಿ ಒಂದು ಅಡಿಕೆ ಮರ ಇದೆ, ಆ ಅಡಿಕೆ ಮರದ ಸಪೋರ್ಟ್ಗೆ ಸ್ವಲ್ಪ ದಾರಗಳನ್ನ ಕಟ್ಕೊಂಡಿದ್ದೀನಿ. ನಾನು ಯಾವುದೇ ಒಂದು ಬಳ್ಳಿ ಥರ ಹಾಕ್ಕೊಂಡ್ರೂ ಹಬ್ಬಿಸೋಕ್ಕೆ ತುಂಬ ಸುಲಭ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ನಾನು ಕಟ್ಕೊಂಡಿದ್ದೀನಿ ದಾರಗಳನ್ನ. ಇನ್ನೊಂದು ಸೈಡಲ್ಲಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಇನ್ನು ಇದು ಬಳ್ಳಿ ಇನ್ನೂ ದೊಡ್ಡದಾಗಿ ಹಬ್ಬಿಲ್ಲ, ಇನ್ನೂ ಚಿಕ್ಕದು. ಇದಾದರೆ ಸ್ವಲ್ಪ ದೊಡ್ಡದಾಗಿ ಹಬ್ಬಿತ್ತು, ಅದಕ್ಕೆ ಅದನ್ನು ಕಟ್ಟಿದ್ದೀನಿ. ಈ ಕಡೆ ಸೈಡ್ ನೋಡಿ ಯಾವ ರೀತಿ ದಾರಗಳನ್ನ ನಾನು ಪಪ್ಪಾಯದ ಮರಕ್ಕೆಲ್ಲ ಸುತ್ತ ಕಟ್ಟಿದ್ದೀನಿ. ಇಲ್ಲಿ ಹಾಗಲಕಾಯಿ ಗಿಡಕ್ಕೂ ಕೂಡ ಕಟ್ಟಿದ್ದೀನಿ, ಹಾಗಲಕಾಯಿನೂ ಬಿಡ್ತಾ ಇರುತ್ತೆ. ಇದು ಇನ್ನೂ ಚಿಕ್ಕ ಸೊಸೆ ಇರೋದ್ರಿಂದ ನಾನು ಅದಕ್ಕೆ ಯಾವುದೇ ರೀತಿಯಾದಂಥ ದಾರ ಕಟ್ಟಿ. ಹಾಗೆ ಬಂದರೆ ಕನಕಾಂಬ್ರ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಹೂವು ಬಂದಿದೆ ಅಂತ. ಇವಾಗ ಹೂವನ್ನ ಹಾರ್ವೆಸ್ಟ್ ಮಾಡಬೇಕು, ಆದರೆ ನಾನು ಮಾಡೋದಿಲ್ಲ ಇವಾಗ, ಸಾಯಂಕಾಲ ಕಿತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬರೀ ಅದಕ್ಕೆ ಯಾವ ಗೊಬ್ಬರನ ನಾನು ಹಾಕ್ತೀನಿ ಅಂತ ಹೇಳೋಣ ಅಂತ ಹೇಳ್ಬಿಟ್ಟು ಇದ್ರದ್ದು ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಹೂವು ಕೀಳಬೇಕಾದ್ರೆ ಸ್ವಲ್ಪ ಅದರಲ್ಲಿ ಬರುವಂತಹ ತೆನೆಗಳನ್ನ ಅವಾಗವಾಗ ಕಿತ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದರೆ ಗಿಡಗಳು ತುಂಬಾ ಚೆನ್ನಾಗಿ ಬರ್ತವೆ, ಮತ್ತು ಹೂವು ಕೂಡ ತುಂಬ ಚೆನ್ನಾಗಿ ಬಿಡ್ತಾ ಇರ್ತವೆ. ನೋಡಿ ಎಷ್ಟು ಚೆನ್ನಾಗಿ ಹೂವು ಬಂದಿದೆ ನಮ್ಮ ಗಾರ್ಡನ್ನಲ್ಲಿ ಅಂತ. ತುಂಬ ಹಳೆಯ ಸಸಿಗಳಿದು, ಅಲ್ಲೇ ಒಂದು 4-5 ಇಯರ್ಸ್ ಆಗಿದೆ ನಾನು ಅದನ್ನು ಹಾಕಿ. ನೋಡಿ ಎಲ್ಲ ಗಿಡದಲ್ಲೂ ಕೂಡ ಕನಕಾಂಬ್ರ ಹೂವು ಚೆನ್ನಾಗಿ ಬರ್ತಾಯಿದೆ ನನಗೆ. ಇದು ನನಗೆ ಎಲ್ಲ ಸೀಸನಲ್ಲೂ ಸಿಗ್ತಾನೆ ಇರುತ್ತೆ ಹೂವು, ಸ್ವಲ್ಪನಾದರೂ ಸಿಗ್ತದೆ, ಜಾಸ್ತಿ ಸಿಗಲಿಲ್ಲ ಅಂದ್ರೂ ಮಳೆಗಾಲದಲ್ಲಿ ಸ್ವಲ್ಪನಾದರೂ ಸಿಗ್ತಾನೆ ಇರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಹೂವು ಬರ್ತಾನೆ ಇದ್ದಾವೆ ಅಂತ ನೀವೇ ನೋಡ್ತಾ ಇದ್ದೀರಲ್ವಲ್ಲ. ಗಿಡಗಳೆಲ್ಲ ನಾವು ಮೇಂಟೈನ್ ಮಾಡ್ದಂಗೆಲ್ಲ ಹೂವು ಬರ್ತಾನೆ ಇರ್ತದೆ. ಯಾವುದಾದ್ರೂ ಒಂದು ಗೊಬ್ಬರಗಳು ಕೊಟ್ಟರೆ ಅಲ್ವಾ ಅವು ಕೂಡ ಚೆನ್ನಾಗಿ ಬರೋದು ಹೂವು. ನಾವು ಏನೂ ಕೊಡ್ದೇ ಹೂವು ಬರಲಿಲ್ಲ ಅಂತ ಅಂದರೆ ಯಾವ ಗಿಡನೂ ಫಲ ಕೊಡೋದಿಲ್ಲ. ನಾವು ಯಾವ ರೀತಿ ಆ ಗಿಡಗಳ್ನ ಕೇರ್ ಮಾಡ್ತೀವೋ ಆ ರೀತಿ ಮೇಲೆ ಹೂವು ಬರ್ತಾನೆ ಇರ್ತವೆ. ನೋಡಿ ಇವಾಗ ನಾನೆಲ್ಲ ಮಾತೇನೆ ಅದೆಲ್ಲ ತೆನೆನೆಲ್ಲ ಕಿತ್ತಾಕಿದ್ದೀನಿ. ಹೂವನ್ನ ಬಿಡಿಸ್ಕೋಬೇಕಾದ್ರೇ ಆ ತೆನೆಗಳನ್ನೆಲ್ಲ ಕಿತ್ತೆ ಕ್ಲೀನ್ ಮಾಡ್ಕೊಳ್ತಾನೆ ಇರಬೇಕು. ಆವಾಗ ನೆಕ್ಸ್ಟು ಹೂವು ಬರೋದಕ್ಕೆ ಅದಕ್ಕೆ ಅವಕಾಶ ಆಗುತ್ತೆ, ಮತ್ತು ಹೊಸ ತೆನೆ ಬರೋದಕ್ಕೆ. ನೋಡಿ ನಾನು ಎಲ್ಲದರಲ್ಲೂ ಒಂದು ತೆನೆ ಬಿಟ್ಟಿಲ್ಲ, ಎಲ್ಲನೂ ಕಿತ್ತಾಕಿದ್ದೀನಿ. ಮತ್ತು ಸಸಿಗಳನ್ನ ಕೂಡ ನಾವು ಹೆಚ್ಚಿಸ್ಕೊತಾ ಇರ್ಬೋದು. ಆ ತೆನೆನ ನಾವು ಕಿತ್ತಾಕೋದ್ರಿಂದ ಗಿಡಗಳು ಜಾಸ್ತಿ ಬರ್ತಾನೆ ಇರ್ತವೆ. ಮಳೆ ಹುಯ್ತಾ ಇದ್ದರೆ ಗಿಡಗಳು ಬರ್ತಾನೆ ಇರ್ತವೆ. ಇದನ್ನೆಲ್ಲ ನಾನು ಇವಾಗ ಕ್ಲೀನ್ ಮಾಡಾಯಿತು.
ನೋಡಿ, ಎಲ್ಲ ಹೂವು ಗಿಡದಲ್ಲೆಲ್ಲ ಎಷ್ಟು ಚೆನ್ನಾಗಿ ಹೂವು ಬರ್ತಾಯಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ವ. ಇದಕ್ಕೆ ಇವಾಗ ನಾನು ಯಾವ ಗೊಬ್ಬರನ ಹಾಕ್ತೀನಿ ಅಂತ ಹೇಳ್ತೀನಿ ಸ್ನೇಹಿತರೆ. ನೋಡಿ, ನಾನು ಇದನ್ನು ಗೊಬ್ಬರದ ಅಂಗಡಿಗೆ ಹೋಗಿ ಗೊಬ್ಬರ ತೊಗೊಳ್ತಾರಲ್ಲ, ಹೊಲ್ಗಳ್ಗೆ ಹಾಕುವಂತಹ ಗೊಬ್ಬರ, ಆ ಗೊಬ್ಬರದ ಅಂಗಡೀಲಿ ಒಂದು 2 kg ಅಷ್ಟು, ಇದರ ಹೆಸರು ಯೂರಿಯಾ. ಈ ಯೂರಿಯಾನ ನಾನು ತೊಗೊಂಬಂದು ಮನೇಲಿ ಇಟ್ಕೊಂಡಿದ್ದೀನಿ ಒಂದು 2 kg 2 kg ಅಷ್ಟನ್ನು. ಇದನ್ನು ನಾವು ತರಕಾರಿಗಾಗಲಿ ಸೊಪ್ಪಿಗಾಗಲಿ ಯೂಸ್ ಮಾಡಬಾರ್ದು. ಬರೀ ಹೂವಿನ ಗಿಡಕ್ಕೆ ಹಾಕಿದ್ರೆ ಹೂವಿನ ಗಿಡಗಳು ಚೆನ್ನಾಗಿ ಬರ್ತವೆ ಮತ್ತು ಹೂವು ಕೂಡ ತುಂಬಾ ಚೆನ್ನಾಗಿ ಬಿಡ್ತಾನೆ ಇರ್ತವೆ ಇವು. ಈ ಗೊಬ್ಬರನ ನಾವು ಸ್ವಲ್ಪ ಇಷ್ಟಿಷ್ಟು ಸ್ವಲ್ಪನೇ ಒಂದು 15 ಕಾಳು 20 ಕಾಳು ಅಷ್ಟು ಮಾತ್ರ ನಾವು ಅದ್ರ ಬುಡಕ್ಕೆ ಹಾಕ್ಕೊಳ್ತಾ ಬಂದರೆ, ಎಲ್ಲ ಬುಡಕ್ಕೂ ಗಿಡಗಳದ್ದು ಬುಡಕ್ಕೂ ಹಾಕ್ಕೊಂಬಂದರೆ ಹೂವು ಚೆನ್ನಾಗಿ ಬರ್ತಾನೆ ಇರ್ತದೆ. ಮತ್ತು ಇದೊಂದು ಕನಕಾಂಬರ ಗಿಡಕ್ಕೆ ಒಂದಷ್ಟೇ ಅಲ್ಲ, ಇದನ್ನು ನಾವು ದಾಸವಾಳ ಗಿಡ, ಸೇವಂತಿಗೆ ಗಿಡ ಮತ್ತು ರೋಸ್ ಗಿಡ, ನೀವು ಯಾವುದೇ ಒಂದು ಹೂವಿನ ಗಿಡಕ್ಕಾದರೂ ಪರವಾಗಿಲ್ಲ, ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬಂದರೆ ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತವೆ ಮತ್ತು ಹೂವು ಕೂಡ ಅಷ್ಟೇ ಚೆನ್ನಾಗಿ ಬಿಡ್ತಾನೆ ಇರ್ತವೆ ಇವು. ವರ್ಷ ಪೂರ್ತಿ ಇದು ಹೂವು ಬಿಡ್ತಾನೆ ಇರ್ತದೆ. ಇನ್ನೊಂದೇನಪ್ಪ ಅಂತಂದರೆ, ಇದು ಮಳೆ ಬಂದಾಗ ಮಾತ್ರ ಹಾಕೋಬೇಕು ನಾವು. ಮನೇಲಿ ನೀರು ಹಾಕಬೇಕಾದ್ರೆ ಹಾಕ್ಕೊಳ್ಬಾರ್ದು, ಗಿಡಗಳು ಒಣಗೋಗ್ಬಿಡ್ತವೆ. ಜಾಸ್ತಿ ಬಿಸಿಲು ಹೊಡಿತು ಅಂದರೆ ಈ ಮೇವು ಒಣಗಿಸ್ಬಿಡುತ್ತೆ. ಅದಕ್ಕೆ ನಾವು ಮಳೆ ಹುಯ್ದಾಗ ಒಂದೆರಡು ಮೂರು ದಿನ ಆದಮೇಲೆ ಹಾಕೋಬೇಕು. ನಾನು ಮಳೆ ಹುಯ್ದಿತ್ತಲ್ಲ ಅಂತ ಅಂದ್ಬಿಟ್ಟು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಮಳೆ ಹುಯ್ದಿರೋದ್ರಿಂದ ಈ ಗಿಡಗಳ್ಗೆ ಹಾಕಿದ್ರೆ ಗಿಡಗಳು ಚೆನ್ನಾಗಿ ಬರ್ತವೆ, ಹೂವು ಕೂಡ ಅಷ್ಟೇ ಚೆನ್ನಾಗೇ ಬಿಡ್ತವೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ. ಧನ್ಯವಾದಗಳು.